ಒಳ್ಳೆ ಫಲಿತಾಂಶ ಈ ಬಾರಿ ವಿರಾಜಪೇಟೆ ಕ್ಷೇತ್ರದಲ್ಲಿ ಸಿಗುತ್ತೆ ಅಂತ ಹೇಳುವಂಥ ನಿರೀಕ್ಷೆ ಇದೆ ನನಗೆ. ನಮ್ಮ ಎಲ್ಲ ಕಾರ್ಯಕರ್ತರಿಗೆ, ನಾಯಕರಿಗೆ, ಮುಖಂಡರಿಗೆ, ಎಲ್ಲ ಪದಾಧಿಕಾರಿಗಳಿಗೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆ ಅವ್ರಿಗೆ ಈ ಚುನಾವಣೆ ಅವ್ರು ನಡೆಸಿದ ರೀತಿಗೆ ಅಭಿನಂದನೆ ಕೂಡ. ಭೀಕರವಾದಂಥ ಬರಗಾಲ, ಕುಡಿಯೋ ನೀರಿನ ಸಮಸ್ಯೆ ಇದೆ, ಎಲ್ಲ ಕಡೆ ಬೆಳೆ ನಾಶ ಆಗಿದೆ. ತಾವು ಪಕ್ಷ ರಾಜಕಾರಣ ಮಾಡ್ತದೆ, ಆದರೆ ಸರ್ಕಾರಗಳು ರಾಜಕಾರಣ ಮಾಡಬಾರ್ದು.
ಪ್ರಿಯ ವೀಕ್ಷಕರೇ, ಇವತ್ತು ರಿಲ್ಯಾಕ್ಸ್ ಮಾಡಲ್ಲಿ ಈ ಕ್ಷೇತ್ರದ ಶಾಸಕರಾದ ಎ.ಎಸ್. ಪೊನ್ನಣ್ಣ ಅವರಿದ್ದಾರೆ. ಕಳೆದ ಒಂದು ತಿಂಗಳಿಂದ ಕ್ಷೇತ್ರದ ಉದ್ದಗಲಕ್ಕೂ ಮತ್ತು ಜಿಲ್ಲೆಯ ಎಲ್ಲ ಭಾಗದಲ್ಲಿ ತೆರಳಿ ಕಾಲಿಗೆ ಚಕ್ರ ಕಟ್ಕೊಂಡು ಓಡಾಡ್ತಿದ್ರು. ಚುನಾವಣೆಯನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳಿದ್ರು. ಜಿಲ್ಲೆಗೆ ಮುಖ್ಯಮಂತ್ರಿನ ಕರೆಸಿದ್ರು, DCMನ ಕರೆಸಿದ್ರು, ಸಾಕಷ್ಟು ಸಚಿವರನ್ನ ಕರೆಸಿದ್ರು. ಈಗ ಚುನಾವಣೆ ಮುಗ್ದಿದೆ, ರಿಲ್ಯಾಕ್ಸಲ್ಲಿದ್ದಾರೆ. ಒಂದಷ್ಟು ವಿಚಾರಗಳನ್ನು ವಿನಿಮಯ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನು ಮಾಡ್ತಾ ಇದ್ದೀವಿ ಸರ್.
ನಮಸ್ತೆ.
ಸರ್, ಭಾರಿ ಮುಖದಲ್ಲಿ ಮಂದಹಾಸ ಇದೆ ಸರ್. ಚುನಾವಣೆಯಲ್ಲಿ ನಿಮಗೆ ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ಯಾವ ರೀತಿ ಒಂದು ವಾತಾವರಣ ಸೃಷ್ಟಿಯಾಗಿರ್ಬೋದು ಅಂತೇಳಿ ಸರ್?
ಅಲ್ಲ, ಈ ಚುನಾವಣೆ ಭಾಳ ಸ್ಪಷ್ಟವಾದಂಥ ಆದ ವಿಚಾರಗಳ ಮೇಲೆ ನಡೆದಿದೆ. ವಿರಾಜಪೇಟೆ ಕ್ಷೇತ್ರದಲ್ಲಿ ಮತ್ತು ಕೊಡಗಿನಲ್ಲಿ ಅಂತ ಹೇಳ್ಬೋದು, ಅಥವಾ ರಾಜ್ಯದಲ್ಲಿ ಅಂತ ಹೇಳ್ಬೋದು. ಒಂದು BJPನವರು ನರೇಂದ್ರ ಮೋದಿ ಅವರ ಹೆಸರು, ಕಾಂಗ್ರೆಸ್ನವರು ತಾವು ಮಾಡಿದಂಥ ಅಭಿವೃದ್ಧಿ ಕಾಮಗಾರಿಗಳು, ತಾವು ಕೊಟ್ಟಂಥ ಗ್ಯಾರಂಟಿಗಳು, ತಾವು ಏನು ಭರವಸೆಗಳನ್ನು ಕೊಟ್ಟಿದ್ದಾರೆ ಅದನ್ನ ಈಡೇರಿಸಿದ್ದೇವೆ ಅಂತ ಹೇಳುವಂಥ ಆಧಾರದ ಮೇಲೆ ಚುನಾವಣೆಯನ್ನು ನಡೆಸಿದ್ದೇವೆ. ಮತ್ತು ನಮ್ಮಲ್ಲಿ 336 ಶಾಸಕರಿದ್ದಾರೆ. ಶಾಸಕರು ತಮ್ಮದೇ ಆದಂಥ ಒಂದು ಪ್ರಾಬಲ್ಯವನ್ನು ಇರ್ತದೆ ಕ್ಷೇತ್ರದ ಮೇಲೆ. ಎಲ್ಲ ಆಧಾರದ ಮೇಲೆ ನಾವು ಒಳ್ಳೆಯ ಫಲಿತಾಂಶ ಸಿಗುತ್ತೆ ಅಂತ ನಿರೀಕ್ಷೆಯಲ್ಲಿದ್ದೀವಿ. ನಾನು ಈ ಚುನಾವಣೆಯ ಘೋಷಣೆಗಿಂತ ಮೊದಲಿಂದನೇ ನಮ್ಮ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಡಬೇಕು, ಈ ಚುನಾವಣೆಯಿಂದ ನಿಂತೋಗಬಾರ್ದು ಅದು ಅಂತ ಹೇಳುವಂಥ ಒಂದು ಒತ್ತಡ ಇತ್ತು ನನ್ನ ಮೇಲೆ. ಭಾಳಷ್ಟು ಜಾಗದಲ್ಲಿ ಅದು ಬೇರೆ ಕಡೆ ಆಗಲಿಲ್ಲ, ಆದರೆ ನನಗೆ ಅದು ಮುಗಿಸ್ಬೇಕು ಅಂತ ಇತ್ತು. ಅದರಿಂದ ಅದನ್ನು ಮಾಡಿ ಎಲ್ಲ ಕ್ಷೇತ್ರದ 60 ಪಂಚಾಯಿತಿಗಳಿಗೆ ಹೋಗುವಂಥ ಕೆಲಸವನ್ನು ಮಾಡಿದೆ. ನಾನು 7-8 ದಿವಸದಲ್ಲಿ ಎಲ್ಲವನ್ನು ಮುಗಿಸಿದೆ. ಅದು ಒಂದು ರೀತಿಯಾಗಿ ಜನರನ್ನು ಭೇಟಿ ಮಾಡಲಿಕ್ಕೆ ಅವಕಾಶ ಸಿಕ್ತು, ಕಾರ್ಯಕರ್ತರನ್ನ ಭೇಟಿ ಮಾಡಲಿಕ್ಕೆ ಅವಕಾಶ ಸಿಕ್ತು, ಸಂಘಟನೆ ಕೂಡ ಒಳ್ಳೆಯದಾಯಿತು. ಹಾಗೇ ನನಗೂ ಕೂಡ ವೈಯಕ್ತಿಕವಾಗಿ ಜನರೊಂದಿಗೆ ನೇರ ಸಂಪರ್ಕಕ್ಕೆ ಅವಕಾಶವನ್ನು ಸಿಕ್ತು, ಒಳ್ಳೆಯದಾಯಿತು. ಮತ್ತು ಚುನಾವಣೆ ಸಂದರ್ಭದಲ್ಲೂ ಕೂಡ ಎಲ್ಲೆಲ್ಲಿ ಹೋಗಬೇಕಾಗುತ್ತೆ ಆಗುತ್ತೆ, ಸಾಧ್ಯ ಆಗ್ತದೆ. ಸಭೆಗಳಿರ್ಬೋದು, ನಮ್ಮ ಅಭ್ಯರ್ಥಿಯನ್ನು ಕರ್ಕೊಂಡು ಹೋಗೋಂಥದ್ದು ಇರ್ಬೋದು, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಸಭೆ ಇರ್ಬೋದು, ಇದೆಲ್ಲವನ್ನು ಕೂಡ ಆಯೋಜನೆ ಮಾಡಿ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಮಾವೇಶ ಏನು ಭಾಳ ಬೃಹತ್ ಮಟ್ಟದಲ್ಲಾಯಿತು. ಇದೆಲ್ಲವನ್ನು ಮಾಡಿ ಒಂದು ಸಂಘಟಿತವಾದಂಥ ಚುನಾವಣೆಯನ್ನು ನಡೆಸಿದ್ದೀವಿ. ಬಹುಶಃ ಲೋಕಸಭಾ ಚುನಾವಣೆಯಲ್ಲಿ ಈ ರೀತಿಯಾಗಿ ನಮ್ಮ ಭಾಗದಲ್ಲಿ, ನಮ್ಮ ಕ್ಷೇತ್ರದಲ್ಲಿ ಚುನಾವಣೆ ನಡೆದಿಲ್ಲ ಮೊದಲು ಅಂತ ಹೇಳುವಂಥ ಅಭಿಪ್ರಾಯ ಸ್ಪಷ್ಟ ಎಲ್ಲ. ಅದರಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ, ಪ್ರಾಮಾಣಿಕವಾಗಿ ಮತಯಾಚನೆ ಕೂಡ ಮಾಡಿದ್ದೀನಿ ನಮ್ಮ ಅಭ್ಯರ್ಥಿಗೆ. ಜನ ಗುರುತಿಸ್ತಾರೆ ನಮ್ಮ ಕೆಲಸವನ್ನು ಮತ್ತು ನಾವು ಕೊಟ್ಟಂಥ ಕಾರ್ಯಕ್ರಮಗಳನ್ನು ಅಂತ ಹೇಳುವಂಥ ನಿರೀಕ್ಷೆ ಇದೆ. ಒಳ್ಳೆಯ ಮತದಾನದ ಸಂದರ್ಭದಲ್ಲೂ ಕೂಡ ನಾನು ಬಹುಶಃ 50-55 ಬೂತ್ಗಳಿಗೆ ಹೋಗುವಂಥ ಕೆಲಸವನ್ನು ಮಾಡಿದ್ದೀನಿ ಬೆಳಗ್ಗೆಯಿಂದ. ಅಲ್ಲೂ ಕೂಡ ಉತ್ತಮವಾದಂಥ ಪ್ರತಿಕ್ರಿಯೆ. ಅದರಿಂದ ನಾನು ನಿರೀಕ್ಷೆ ಮೀರಿ ಈ ಬಾರಿಯ ಚುನಾವಣೆ ಕೆಲಸವನ್ನು ನಾನು ಮಾಡಿದ್ದೇನೆ, ಪಕ್ಷದ ಕಾರ್ಯಕರ್ತರು ಮಾಡಿದ್ದಾರೆ, ಪಕ್ಷದ ಸಂಘಟನೆ ಕೂಡ ಮಾಡಿದೆ.
ಸರ್, ಈ ವಿಶೇಷವಾಗಿ ಈಗ ಕ್ಷೇತ್ರದಲ್ಲಿ ಎಲ್ಲ ಭಾಗಕ್ಕೆ ಹೋದಾಗ ಕಾರ್ಯಕರ್ತರಲ್ಲಿ ಒಂದು ಹೊಸ ಉತ್ಸಾಹ ಇತ್ತು. ಈ ಥರ ಕಾಂಗ್ರೆಸ್ ಕಾರ್ಯಕರ್ತರ ಉತ್ಸಾಹ ಬಹಳ ಕಡಿಮೆ ಇತ್ತು. ಈ ಸರಿ ಹೋದಾಗ ಎಲ್ಲ ಬೂತ್ಗಳಲ್ಲಿ ಆ ಥರ ಒಂದು ಚೇಂಜಸ್ ಇತ್ತು. ಹಿಂಗಾಗಿ ನಿಮಗೆ ಹೆಚ್ಚಿನ ಮತ ಈ ಭಾಗದಲ್ಲಿ ಪ್ರತಿ ಬೂತ್ನಲ್ಲಿ ಏರಿಕೆ ಆಗಿರ್ಬೋದಾ ಅಂತೇಳಿ.
ಅಲ್ಲ, ಖಂಡಿತವಾಗಿ ಈಗ ಎರಡು ವಿಚಾರ ಇದೆ. ಒಂದು 2023ರ ಚುನಾವಣೆ, ಇನ್ನೊಂದು 2019ರ ಲೋಕಸಭಾ ಚುನಾವಣೆ. 2019ರ ಲೋಕಸಭಾ ಚುನಾವಣೆಗಿಂತ ಖಂಡಿತವಾಗಿಯೂ ಮತಗಳು ಹೆಚ್ಚಾಗಿದೆ. ಅದು ಸಹಜ ಕೂಡ, ಯಾಕಂದರೆ ಶಾಸಕರಿದ್ದೀವಿ ನಾವು, ಸಂಘಟನೆ ಮೊದಲಿಕ್ಕಿಂತ ಬಲವಾಗಿದೆ, ಅದರಿಂದ ಅದು ಹೆಚ್ಚಾಗೋದಂತೂ ಸಹಜನೇ. ಮತ್ತು 2019ರ ಚುನಾವಣೆಯನ್ನು ಸರಿಯಾಗಿ ನಡೆಸಲೇ ಇಲ್ಲ, ಅದರಿಂದ ಆ ಮತದಾನಕ್ಕೂ ಇದಕ್ಕೂ ಹೋಲಿಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ವಿಧಾನಸಭಾ ಚುನಾವಣೆಯಲ್ಲಿ ವಿಶೇಷವಾಗಿ ಭಾಳಷ್ಟು ವೈಯಕ್ತಿಕ ಮತಗಳು ಬಿತ್ತು. ಅಂದರೆ ಒಂದು ನನಗೆ, ಒಂದು ಆಡಳಿತದ ವಿರೋಧ, ಇನ್ನೊಂದು ಇಲ್ಲಿಯ ಶಾಸಕರ ಮೇಲೆ ಇದ್ದಂಥ ಒಂದು ಆ್ಯಂಟಿ ಇನ್ಕಂಬೆನ್ಸಿ. ಯಾಕಂದರೆ ಪಾಪ ಅವರು 4 ಸತತವಾಗಿ ಶಾಸಕರಾಗಿದ್ದರು, ಅದರಿಂದ ಅದು ಇದ್ದೇ ಇರ್ತದೆ, ಅದು ಅವರು ಅಂತಲ್ಲ, ಯಾರಿದ್ದರೂ ಕೂಡ ಇರ್ತದೆ. ಅದರಿಂದ ಇದೆಲ್ಲವೂ ಕೂಡ ಭಾಳ ಒಳ್ಳೆಯ ಮತದಾನ ಆಯಿತು ನನಗೆ. ಆದರೆ ಅದು ಈ ಸತಿ ಇಲ್ಲ, ಅದಿರೋದಿಲ್ಲ. ಒಂದು ನಾನು ಅಭ್ಯರ್ಥಿ ಅಲ್ಲ, ಎರಡನೇದು ಆ್ಯಂಟಿ ಇನ್ಕಂಬೆನ್ಸಿ ಕ್ಯಾಂಡಿಡೇಟ್ ಮೇಲೆ ಇರೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಹೊಸ ಕ್ಯಾಂಡಿಡೇಟ್ನ ತಂದರು ಅವರು. ಸೊ ಬೇರೆ ಆದರೆ ಹೊಸ ಅಭ್ಯರ್ಥಿ ಬಂದಿರೋದ್ರಿಂದ ಆಗುವಂಥ, ಅದರ ಮೇಲೆ ಆಗುವಂಥ ಪರಿಣಾಮ ಇದೆಲ್ಲ ಇರ್ತದೆ. ಸೊ ಇದೆಲ್ಲವನ್ನು ನೋಡಿದಾಗ ಬಹುಶಃ ನಾವು ನಮ್ಮ ವಿರೋಧ ಪಕ್ಷದವ್ರು ಇರ್ಬೋದು ಮತ್ತು ನಮ್ಮ ಪಕ್ಷದವ್ರು ಇರ್ಬೋದು ಮತ್ತು ಸಾಮಾನ್ಯವಾಗಿ ಜನ ತಿಳ್ಕೊಳ್ಳೋದಕ್ಕಿಂತ ಒಳ್ಳೆ ಫಲಿತಾಂಶ ಈ ಬಾರಿ ವಿರಾಜಪೇಟೆ ಕ್ಷೇತ್ರದಲ್ಲಿ ಸಿಗುತ್ತೆ ಅಂತ ಹೇಳುವಂಥ ನಿರೀಕ್ಷೆ ಇದೆ ನನಗೆ.
ಸರ್, ರಾಜ್ಯಕ್ಕೆ ಬರಬೇಕಾದಂಥ ಪರಿಹಾರ ಹಣ ಏನಿದೆ ಅದು ಕೇಂದ್ರದಿಂದ ಬರಲಿಲ್ಲ ಅಂತೇಳಿ ತಾವು ಹೋರಾಟನ ಮಾಡಿದ್ರಿ, ಡೆಲ್ಲಿಲಿ ಕೂಡ ಹೋರಾಟ ಮಾಡಿದ್ರಿ, ಕೊನೆಗೆ ಅಂತಿಮವಾಗಿ ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರಿ. ಸರ್, ಈಗ ಒಂದಷ್ಟು ಪರಿಹಾರ ಹಣ ಬಿಡುಗಡೆ ಆಗಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅಲ್ಲ, ಕೇಂದ್ರ ಸರ್ಕಾರ ಯಾವ ಕಾರಣಕ್ಕೂ ಕೂಡ ಕರ್ನಾಟಕದ ಜೊತೆ ನ್ಯಾಯಸಮ್ಮತವಾಗಿ ನಡ್ಕೊಳ್ತಾ ಇಲ್ಲ, ಇದು ಸ್ಪಷ್ಟ. ರಾಜಕಾರಣ ಮಾಡ್ತಾ ಇದ್ದಾರೆ. ಇದು ಒಂದು ರೀತಿಯಾಗಿ ಅನ್ಯಾಯ ಕೂಡ, ಮತ್ತು ನಮ್ಮ ವ್ಯವಸ್ಥೆಯಲ್ಲಿ ಇದನ್ನು ಯಾರೂ ಕೂಡ ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಆ ರೀತಿಯಾಗಿ ನಡ್ಕೊಂಡಿದ್ದಾರೆ. ಇವತ್ತು ನಾವು ಸರ್ವೋಚ್ಚ ನ್ಯಾಯಾಲಯಕ್ಕೆ ಒಂದು ರಾಜ್ಯ ಸರ್ಕಾರ ಕೇಂದ್ರದ ಮೇಲೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದರೆ ತಾವೇ ತಿಳ್ಕೊಬೋದು. ನಾವು ಕೇಳಿದ 18,000 ಕೋಟಿಗಿಂತ ಹೆಚ್ಚು ಪರಿಹಾರ, ಅದನ್ನು ರಾಜಕಾರಣ ಮಾಡಿದ್ರು. ಇವರು ಗ್ಯಾರಂಟಿಗಳು ಕೇಳ್ತಾ ಇದ್ದಾರೆ, ಅದು ಮಾಡ್ತಾಯಿದ್ದಾರೆ, ಇದು ಮಾಡ್ತಾಯಿದ್ದಾರೆ ಅಂತ ಪರಿಹಾರ ಕೊಡಲಿಲ್ಲ. ನಾವು ಅಲ್ಲಿ ಹೋಗಿ ಪ್ರತಿಭಟನೆಯನ್ನು ಮಾಡಿದ್ವಿ ಡೆಲ್ಲಿನಲ್ಲಿ, ಎಲ್ಲ ಶಾಸಕರು ಸಂಸದರು ಎಲ್ಲರೂ ಹೋಗಿ ಪ್ರತಿಭಟನೆ ಮಾಡಿದ್ರು, ಅದಕ್ಕೂ ಮೌನ. ಆಮೇಲೆ ಮುಖ್ಯಮಂತ್ರಿಗಳು ಪ್ರಧಾನಿಗಳನ್ನ ಮೀಟ್ ಮಾಡಿದ್ರು, ಭೇಟಿ ಮಾಡಿದ್ರು, ಸಭೆ ಕರಿತೀವಿ ಅಂದರು, ಕರೆದಿಲ್ಲ. ಗೃಹ ಸಚಿವರನ್ನ 2-3 ಸತಿ ಭೇಟಿ ಮಾಡಿದ್ರು, ಸಭೆ ಕರಿತೀವಿ ಅಂದರು, ಕರೀಲಿಲ್ಲ. ಕೊನೆಯದಾಗಿ ಈಗ ನಾವು ಕೋರ್ಟ್ ಮೊರೆ ಹೋದಾಗ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇವರು ಉತ್ತರ ಕೊಡಲಿಕ್ಕೆ ಸಾಧ್ಯ ಇಲ್ಲ. ನ್ಯಾಯಾಧೀಶರು ಕೇಳಿದ್ದಾರೆ, ಯಾಕೆ ರಾಜ್ಯಗಳು ಪದೇ ಪದೇ ಸರ್ವೋಚ್ಚ ನ್ಯಾಯಾಲಯಕ್ಕೆ ಬರೋ ಥರ ವಾತಾವರಣ ನಿರ್ಮಾಣ ಮಾಡಿದ್ದೀರಾ ಅಂತ ಹೇಳುವಂಥ ಪ್ರಶ್ನೆಯನ್ನು ನೇರವಾಗಿ ನ್ಯಾಯಾಲಯ ಕೇಂದ್ರ ಸರ್ಕಾರನ ಕೇಳಿದೆ. ಅದರ ನಂತರ ಇಷ್ಟೆಲ್ಲ ಹೋರಾಟಗಳ ನಂತರ ಇವತ್ತು ಒಂದು ಅಲ್ಪ ಮೊತ್ತವನ್ನು ಕೊಟ್ಟಿದ್ದಾರೆ ಅವರು. 3,465 ಕೋಟಿ ಅಂತ ನೋಡಿದೆ ಮಾಧ್ಯಮದಲ್ಲಿ, ನನಗೂ ಕೂಡ ಖಚಿತ ಮಾಹಿತಿ ಇಲ್ಲ. ಆದರೆ 3,400 ಚಿಲ್ಲರೆ ಕೋಟಿಯನ್ನು ರಾಜ್ಯ ಸರ್ಕಾರಕ್ಕೆ ಬಿಡುಗಡೆ ಮಾಡಿದೆ ಅಂತ. ಆದರೆ ಹಾಗಾದರೆ ನಮಗೆ ಬರ ಪರಿಹಾರ ಕೊಡೋದು ನಾವು ಕೇಳಿದ್ದು ಸರಿ ಅಂತಾಯ್ತಲ್ಲ. ಸರಿ ಅಂತಾಗಿದ್ದರೆ 4-5 ತಿಂಗಳು ಜನರು ಇವತ್ತು ತತ್ತರಿಸ್ತಾ ಇದ್ದಾರೆ. ಭೀಕರವಾದಂಥ ಬರಗಾಲ, ಕುಡಿಯೋ ನೀರಿನ ಸಮಸ್ಯೆ ಇದೆ, ಎಲ್ಲ ಕಡೆ ಬೆಳೆ ನಾಶ ಆಗಿದೆ. ಆದ್ರೂ ನೀವು ಹಣ ಬಿಡುಗಡೆ ಮಾಡಲ್ಲ ಅಂತ ಹೇಳಿದ್ರೆ ಯಾವ ಮಟ್ಟದ ರಾಜಕಾರಣವನ್ನು ಆಡಳಿತದಲ್ಲಿ ತಂದಿದ್ದೀರಾ ಅಂತ ಹೇಳೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆ. ಇದನ್ನು ಜನ ಸಹಿಸಬಾರ್ದು. ಯಾವುದೇ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನ ಇದನ್ನು ಸಹಿಸಬಾರ್ದು. ಯಾಕಂದರೆ ನಿಜವಾದ ತೀರ್ಪುಗಾರರು ಡೆಮಾಕ್ರಸಿನಲ್ಲಿ ಅದು ಜನರು. ಜನರು ಇದನ್ನು ನೋಡಿ ತಿಳ್ಕೊಂಡು ಅಂದರೂ ಸಹಿಸ್ಕೊಳ್ತಾರೆ ಅಂತ ಹೇಳಿದ್ರೆ ಏನೂ ಮಾಡೋಕ್ಕಾಗೋದಿಲ್ಲ. ಆದರೆ ಇದನ್ನು ಸಹಿಸಬಾರ್ದು, ಸಹಿಸಲ್ಲ ಈ ಸತಿ ಅಂತ ಹೇಳುವಂಥದ್ದು ನನಗೆ ನಂಬಿಕೆ ಇದೆ. ಹಾಗೆ ನಮಗೆ ಅವರು ಬಡ್ಜೆಟ್ನಲ್ಲಿ ಘೋಷಣೆಯನ್ನು ಮಾಡಿದಂಥ 11,000 ಚಿಲ್ಲರೆ ಕೋಟಿ ಏನಿದೆ ಬೆಂಗಳೂರಿಗೆ ಮತ್ತು ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ, ಅದನ್ನು ಕೂಡ ಬಿಡುಗಡೆ ಮಾಡಲಿ. ಮತ್ತು ಈ ಬರ ಪರಿಹಾರಕ್ಕೆ ಕೇಳಿದಂಥ 18,000ದಲ್ಲಿ 15,000 ಕೋಟಿಯನ್ನು ಕೂಡ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಲಿ. ತಾವು ಪಕ್ಷ ರಾಜಕಾರಣ ಮಾಡ್ತದೆ, ಆದರೆ ಸರ್ಕಾರಗಳು ರಾಜಕಾರಣ ಮಾಡಬಾರ್ದು, ಸರ್ಕಾರ ಆಡಳಿತ ಮಾಡಬೇಕು. ಆ ರೀತಿಯಾಗಿ ನಡ್ಕೊಳ್ಳಿ ಕೇಂದ್ರ ಸರ್ಕಾರ ಅಂತ ವಿನಂತಿಸಿ.
ಸರ್, ಈಗ ಪ್ರತಿಷ್ಠಿತ ಲೋಕಸಭಾ ಚುನಾವಣೆ ಮುಗ್ದಿದೆ, ಮುಂದೆ ಸಾಕಷ್ಟು ಚುನಾವಣೆಗಳು ಎದುರಾಗ್ಬೋದು. ಕಾರ್ಯಕರ್ತರಿಗೆ ಮತ್ತು ಪಕ್ಷದ ಪ್ರಮುಖರಿಗೆ, ನಾಯಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ನಾನು ನಮ್ಮ ಎಲ್ಲ ಕಾರ್ಯಕರ್ತರಿಗೆ, ನಾಯಕರಿಗೆ, ಮುಖಂಡರಿಗೆ, ಎಲ್ಲ ಪದಾಧಿಕಾರಿಗಳಿಗೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆ ಅವ್ರಿಗೆ ಈ ಚುನಾವಣೆ ಅವ್ರು ನಡೆಸಿದ ರೀತಿಗೆ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತೇನೆ. ಇವತ್ತು ನಮ್ಮ ಸಂಘಟನೆ ಕೆಲವು ಲೋಪಗಳಿದ್ದೇ ಇರ್ತದೆ, ಕೆಲವು ಅಸಮಾಧಾನ ಇರೋರು ಇದ್ದೇ ಇರ್ತಾರೆ. ಅದೆಲ್ಲವನ್ನು ಬದಿಗಿಟ್ಟರೆ ನಮ್ಮ ಸಂಘಟನೆ ಪ್ರಬಲವಾದಂಥ ಒಂದು ರಾಜಕೀಯ ಸಂಘಟನೆಯಾಗಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಹೊರಹೊಮ್ಮಿದೆ, ಕೊಡಗು ಜಿಲ್ಲೆಯಲ್ಲಿ ಕೂಡ ಹೊರಹೊಮ್ಮಿದೆ. ಭಾಳ ಸಂತೋಷದ ವಿಚಾರ. ಯಾಕಂದರೆ 25 ವರ್ಷಗಳ ಕಾಲ ಯಾವ ಚುನಾವಣೆಯನ್ನು ಕೂಡ ಗೆಲ್ಲಲಿಕ್ಕಾಗದೆ ಭಾಳ ಬೇಸತ್ತು ಸೋತೋಗ್ಬಿಟ್ಟಿದ್ರು ನಮ್ಮ ಎಲ್ಲ ಕಾರ್ಯಕರ್ತರು ಕೂಡ. ಅವರಲ್ಲಿ ಹೊಸ ಒಂದು ಉತ್ಸಾಹ ಇವತ್ತು ಕಾಣ್ತಾ ಇದೆ. ನಾನು ಬೂತ್ಗಳಿಗೆಲ್ಲ ಹೋದಾಗ ಕೆಲವು ಬೂತ್ಗಳಲ್ಲಿ ಏಜೆಂಟ್ ಇಲ್ಲದೆ ಇದ್ದಂಥ ಜಾಗದಲ್ಲೂ ಕೂಡ ನಮಗೆ 50-60 ಜನ ಕೂರುವಂಥದ್ದು ನೋಡಿದ್ರೆ ಎಲ್ಲ ನಮ್ಮ ಹಳೆ ನಾಯಕರು, ನನ್ನ ಜೊತೆ ವೀಣಾ ಚೇನವರು ಕೂಡ ಬಂದರು, ಅರುಣಿಮಾ ಚೇನವರು ನೆನ್ನೆ ಫೋನ್ ಮಾಡಿದರು. ಎಲ್ಲರೂ ಕೂಡ ಅದನ್ನೇ ಹೇಳ್ತಾರೆ. ಯಾವತ್ತು ಮೊದಲಿನ ಕಾಲದಲ್ಲಿ ಗುಂಡೂರಾಯರು ಇದ್ದಾಗ ಆ ಸಂದರ್ಭದಲ್ಲಿ ಆ ಒಂದು ವಾತಾವರಣ ಪುನರ್ನಿರ್ಮಾಣ ಆಗಿದೆ. ಸಂಘಟನೆ ಇಷ್ಟೊಂದು ಪ್ರಬಲವಾಗಿ ಬೆಳೆದಿರೋದು, ಸಂಘಟಿತವಾಗಿರೋದು ನಮಗೆಲ್ಲರೂ ಕೂಡ ಸಂತೋಷ ತರುವಂಥ ವಿಚಾರ. ನಾನು ಇಷ್ಟನ್ನೇ ಹೇಳಲಿಕ್ಕೆ ಬಯಸ್ತೇನೆ, ಲೋಕಸಭಾ ಚುನಾವಣೆಯನ್ನು ಈ ರೀತಿಯಾಗಿ ಸಂಘಟಿತವಾಗಿ ನಡೆಸೋದನ್ನು ಭಾಳ ವರ್ಷಗಳ ನಂತರ ನಾವು ನೋಡ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ಧನ್ಯವಾದಗಳು, ಮತ್ತೊಮ್ಮೆ ಎಲ್ಲರಿಗೂ ಕೂಡ ಅಭಿನಂದನೆಗಳು. ಈ ಚುನಾವಣೆಯಲ್ಲಿ ನಮಗೆ ಯಶಸ್ಸು ಸಿಗುತ್ತೆ. ಅದರಿಂದ ತಾವೆಲ್ಲ ಇದೇ ರೀತಿ ಮುಂದಕ್ಕೂ ಕೂಡ ಜೊತೆಗೆ ನಿಂತು ಚುನಾವಣೆಯನ್ನು ನಡೆಸುವಂಥ ಕೆಲಸವನ್ನು ಮಾಡಬೇಕು. ನಮ್ಮ ಪಕ್ಷ ಒಂದು ಕುಟುಂಬ ಇದ್ದಂಗೆ, ಅದರಲ್ಲಿ ವ್ಯತ್ಯಾಸಗಳು, ಅಸಮಾಧಾನಗಳು, ಮನಸ್ತಾಪಗಳು ಸಹಜವಾಗಿರ್ತದೆ. ಭಾಳ ದೊಡ್ಡ ಸಂಘಟನೆ, ಅದರಿಂದ ಜನ ಜಾಸ್ತಿ ಇರೋದಾಗ ಸ್ವಲ್ಪ ಭಿನ್ನಮತ ಮತ್ತು ವ್ಯತ್ಯಾಸಗಳು ಆಗೋದು ಸಹಜ. ಅದೆಲ್ಲವನ್ನು ಜೀರ್ಣಿಸ್ಕೊಂಡು ಇನ್ನಷ್ಟು ಪ್ರಬಲವಾಗಿ, ಇನ್ನಷ್ಟು ಗಟ್ಟಿಯಾಗಿ ಈ ಜಿಲ್ಲೆಯಲ್ಲಿ ಬೆಳೆಯುವಂಥ ರೀತಿಯಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಕೆಲಸ ಮಾಡೋಣ. ಇನ್ನು ಕೆಲವು ತಿಂಗಳಲ್ಲಿ ಬಹುಶಃ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತು ಚುನಾವಣೆ ಬರಲಿದೆ, ಪುರಸಭೆ ಚುನಾವಣೆ ಬರಲಿದೆ. ಎಲ್ಲ ಚುನಾವಣೆಯನ್ನು ಎದುರಿಸ್ಬೇಕು, ನಾವು ಗೆಲುವನ್ನು ಕೂಡ ಸಾಧಿಸಬೇಕು. ಅದರಿಂದ ಈ ಸಂಘಟನೆ ಏನು ಇವತ್ತು ಎಲ್ಲರೂ ಕೂಡ ಹರ್ಷ ತರುವಂಥ ವಾತಾವರಣ ನಿರ್ಮಾಣ ಮಾಡಿದೆ ನಮಗೆಲ್ಲರಿಗೂ, ಅದು ಇದೇ ರೀತಿ ಮುಂದುವರಿಲಿ, ಇನ್ನಷ್ಟು ಪ್ರಬಲವಾಗಲಿ ಅಂತೇಳಿ ನಾನು ಹಾರೈಸ್ತೀನಿ.
ಪ್ರಿಯ ವೀಕ್ಷಕರೇ, ಒಂದು ಚುನಾವಣೆಯ ನಂತರ ರಿಲ್ಯಾಕ್ಸ್ ಮೂಡ್ನಲ್ಲಿ ಕ್ಷೇತ್ರ ಶಾಸಕರಾದ ಎಸ್ ಪೊನ್ನಣ್ಣವರು ಹಲವು ವಿಚಾರಗಳನ್ನು ಹೇಳಿದ್ದಾರೆ. ಮತ್ತೆ ಪಕ್ಷ ಸಂಘಟನೆ ಗಟ್ಟಿಗೊಳ್ಳಬೇಕು, ಮುಂದಿನ ಚುನಾವಣೆಯನ್ನು ಕೂಡ ಇದೇ ರೀತಿ ನಾವು ಎದುರಿಸಬೇಕು ಅನ್ನೋದು ಕಾರ್ಯಕರ್ತರಿಗೆ ಕರೆ ನೀಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ Kodagu Dwaniಯೊಂದಿಗೆ ಮಾತಾಡಿದ ಶಾಸಕ ಪೊನ್ನಣ್ಣ ಅವರಿಗೆ ಧನ್ಯವಾದಗಳು. ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.